ಈ ಸರ್ಕಾರ ಎಮ್ಮೆ ಚರ್ಮದ ಸರ್ಕಾರ. ಇವರಿಗೆ ಯಾವ ಪ್ರಜಾಪ್ರಭುತ್ವಕ್ಕೆ ಯಾವ ಬೆಲೆ ಕೊಡಬೇಕು, ಹೋರಾಟಕ್ಕೆ ಯಾವ ರೀತಿಯ ಬೆಲೆ ಕೊಡಬೇಕು ಅಂತಕ್ಕಂಥದ್ದು ಇವರಿಗೆ ಪರಿಜ್ಞಾನವೇ ಇಲ್ಲ. ಈಗಲೂ ಕೂಡ ಅವರಿಗೆ ಮಾನ ಮರ್ಯಾದೆ ಇಲ್ಲದಂತೆ ನಡ್ಕೊಳ್ತಿದ್ದಾರೆ. ಅವ್ರಿಗೇನಾದರೂ ಮಾನ ಮರ್ಯಾದೆ ಇದ್ದರೆ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ರಾಜೀನಾಮೆ ಕೊಡಬೇಕು ಅಂತೇಳಿ ತಮ್ಮ ಮೂಲಕ ಆಗ್ರಹಿಸ್ತೇನೆ. ಒಂದು ಇವತ್ತು ಇದಾಗಿರ್ತಕ್ಕಂಥದ್ದು ತುಂಗಭದ್ರಾ ಡ್ಯಾಮ್, ಇದಕ್ಕೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ. ಇದೊಂದು ಹೊಣೆಗೇಡಿ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಷ್ಟಾದರೂ ಕೂಡ ಮುಖ್ಯಮಂತ್ರಿಗಳು ಇನ್ನೂ ನಾಳೆ ಹೋಗ್ತಾರಂತೆ. ಇದುವರೆಗೂ ಇನ್ನೂ ಅವ್ರಿಗೆ ಎಚ್ಚರಿಕೆ ಆಗಿಲ್ಲ ಅಂತ ಕಾಣುತ್ತೆ. ಸಂಪೂರ್ಣ ಸುಲಿಗೆಯಲ್ಲಿ ತೊಡಗಿದ್ದು ತಮ್ಮ ರಕ್ಷಣೆಗಾಗಿ ಏನೆಲ್ಲ ಮಾಡ್ಬೋದೋ ಆ ಕಾರ್ಯಗಳಲ್ಲೇ ಇನ್ನೂ ತೊಡಗಿದ್ದಾರೆ. ಆದ್ದರಿಂದಾಗಿ ಇನ್ನೂ ಎಚ್ಚರಿಕೆ ಆಗಿಲ್ಲ ಅವರಿಗೆ. ಯಾವತ್ತು ನಾಳೆ ಹೋಗ್ತಾರಂತೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಮ್ ನಿನ್ನೆನೇ ಹೋಗಿದ್ದಾರೆ. ಹೋಗಿ ಕಾಟಾಚಾರಕ್ಕೆ, ಇವತ್ತು ಪತ್ರಿಕೆಗಳಲ್ಲೂ ಇದೆ, ಕಾಟಾಚಾರಕ್ಕೆ ವೀಕ್ಷಣೆ ಮಾಡಿದಂತೆ ಮಾಡಿ ನಾವಿದ್ದೇವೆ ನಿಮ್ಮ ಜೊತೆಯಲ್ಲಿ, ರೈತರ ಜೊತೆಯಲ್ಲಿ ಅಂತ. ಅಂದರೆ ಅರವತ್ತು ಅರವತ್ತು ಟಿ ಎಮ್ ಸಿ ವಾರ್ಡ್ ನೀರು ಹೊರಟೆ ಹೋಗಿದೆ, ನೀವಿದ್ದು ಏನು ಮಾಡ್ತೀರಿ? ಆಮೇಲೆ ಯಾವರೇ ಮುಖಂಡರು, ವಿರೋಧ ಪಕ್ಷದ ನಾಯಕರಾಗಲಿ ಯಾರೇ ಬಂದರೂ ಎರಡು ಕಿಲೋಮೀಟರ್ ದೂರ ಇರಬೇಕಂತೆ, ಯಾರೂ ವೀಕ್ಷಣೆ ಮಾಡಬಾರ್ದಂತೆ, ಅಧಿಕಾರಿಗಳು ಮಾತ್ರ ಅಲ್ಲಿರ್ಬೇಕಂತೆ. ಆಮೇಲೆ ಅಧಿಕಾರಿಗಳಿಗೂ ಕೂಡ ಒಳ್ಳೆ ಸರ್ಟಿಫಿಕೇಟ್ ಕೊಟ್ಟು ಬಂದಿದ್ದಾರೆ ಇವರು. ಅವರ ಬಗ್ಗೆ ಏನು ಕ್ರಮ ಇಲ್ಲ. ಯಾರಿಂದ, ಯಾವ ಕಾರಣದಿಂದ ಇದು ತಪ್ಪಾಯಿತು, ಯಾರೋ ನಿರ್ಲಕ್ಷ್ಯದಿಂದ ಇದಾಗಿದೆ, ನಾವು ಏನು ಮಾಡಬೇಕು ಸರ್ಕಾರವಾಗಿ, ಅದರ ಬಗ್ಗೆ ಪ್ರಸ್ತಾಪವೇ ಇಲ್ಲ. ಯಾರ ಬಗ್ಗೆಯೂ ಮಾತಾಡದೆ, ನಾನು ಯಾರನ್ನು ದೂಷಿಸೋದಿಲ್ಲ ಅಂದಮೇಲೆ ಈ ಕೆಲಸ ಮಾಡ್ಲಿಕ್ಕೆ ನೀವು ಹೋಗ್ಬೇಕಾಗಿತ್ತ ಅಲ್ಲಿ? ಅದು ಆಯಿತು. ಇಮಿಡಿಯೇಟ್ಲಿ ಅಲ್ಲಿ ಮುಗಿದ ತಕ್ಷಣವೇ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಬಂದಿದ್ದೀವಿ ಅನ್ಸ್ಕೊಂಡ್ರು, ಗೆಸ್ಟ್ ಹೌಸ್ಗೆ ಹೋದ್ರು, ಬಿರಿಯಾನಿ ತಿಂದರು, ಹೆಲಿಕಾಪ್ಟರ್ ಹತ್ತಿದ್ರು. ನೀವು ಬಿರಿಯಾನಿ ತಿನ್ನಕ್ಕೆ ನೀನು ಅಲ್ಲಿ ಹೋಗ್ಬೇಕಾಗಿತ್ತಾ? ಜನ ನೀರಿನಲ್ಲಿ ಮುಳುಗಿ ಹೋಗ್ತಾವ್ರೆ, ಹಾಳಾಗ್ತಾ ಇವ್ರೆ, ನೀವು ಬಿರಿಯಾನಿ ತಿನ್ನೋ ಖುಷಿಯೇನಾ ನಿಮಗೆ?
ಅಧಿಕಾರಿಗಳು ಮಾಡಿದ ಬಿರಿಯಾನಿ ತಿಂದು ಅವರಿಗೆ ಹೊಗಳಿ ರೈತರು ಯಾರು ಆತಂಕ ಪಡಬೇಕಾಗಿಲ್ಲ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅಂತೇಳಿ ಬರಲಿಕ್ಕೆ ಹೆಲಿಕಾಪ್ಟರ್ ನೀವು ಹೋಗ್ಬೇಕಾಗಿತ್ತ? ಇದು ಈ ನಿರ್ಲಕ್ಷ್ಯಕ್ಕೆ ಕಾರಣರು ಯಾರು? ಇಲ್ಲಿಂದ ಆಗಿರ್ತಕ್ಕಂಥ ತೊಂದರೆ ಏನು? ಇದನ್ನು ಪರಿಹಾರ ಏನು? ಮತ್ತೆ ಅವ್ರಿಗೆ ಯಾರು ನಿರ್ಲಕ್ಷ್ಯಕ್ಕೊಳಗಾದವ್ರಿಗೆ ಮಾಡಿದವ್ರಿಗೆ ಅವ್ರಿಗೆ ಕ್ರಮ ಜರುಗಿಸ್ಬೇಕಲ್ಲ. ಇಲ್ಲಂತಂದ್ರೆ ಸರ್ಕಾರದ್ದೇ ನಿರ್ಲಕ್ಷ್ಯ ಇದು. ಮಳೆಗಾಲ ಬಂದಿದೆ, ನೀರು ಹರಿದು ಬರ್ತಿದೆ. ನಾವು ಕೂಡ ಬರ ಪರಿಸ್ಥಿತಿ ಬಂದಿದ್ದಾಗ ನೆರೆ ಎಲ್ಲಿ ಹಾವಳಿ ಆಗಿದೆ ಅದನ್ನೆಲ್ಲ ವೀಕ್ಷಣೆ ಮಾಡಿ ಬಂದಿದ್ವಿ ನಾವು. ಇದೇ ತುಂಗಭದ್ರಾ ನದಿಯಿಂದ ಸುಮಾರು ಎರಡು ಲಕ್ಷ ಕ್ಯೂಸೆಕ್ಸ್ ನೀರು ಬಿಟ್ಟಿದ್ದರಿಂದ ಅಲ್ಲಿ ತೊಂದರೆ ಆಗಿ ಅಲ್ಲೆಲ್ಲ ನಾವು ಹೋಗಿದ್ವಿ. ಈಗ ಇನ್ನಷ್ಟು ಹೋಗ್ತಾ ಇದೆ, ಆ ಏರಿಯಾಗಳಲ್ಲಿ ತುಂಬ ತೊಂದರೆ ಆಗ್ತದೆ. ಆಂಧ್ರ ಪ್ರದೇಶ ಮುಖ್ಯಮಂತ್ರಿ ಎಚ್ಚೆತ್ಕೊಂಡಿದ್ದಾರೆ, ಮೀಟಿಂಗ್ ಕರೆದು ಈಗಾಗಲೇ ನೋಡಿ ಈ ಪರಿಸ್ಥಿತಿ ಅಲ್ಲಾಗಿರೋದ್ರಿಂದ ನಮಗೆ ತೊಂದರೆ ಆಗುತ್ತೆ, ನೀವೆಲ್ಲನೂ ಹುಷಾರಾಗಿರ್ಬೇಕು ಅಂತೇಳಿ ಅವರು. ಆದರೆ ನಮಗೆ ಹುಷಾರಿಲ್ಲ. ಈ ರೀತಿ ನಿರ್ಲಕ್ಷ್ಯ ಧೋರಣೆಯನ್ನು ಈ ಸರ್ಕಾರ ಮಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ತಾವು ಮಾಡಿರ್ತಕ್ಕಂಥ ಲೂಟಿಗಳನ್ನು ಮುಚ್ಕೊಳ್ಳಿಕ್ಕೆ ಅವರು ಅದನ್ನು ಬಿಟ್ಟು ಬೇರೆ ಯಾವುದನ್ನು ಯೋಚನೆ ಮಾಡ್ತಾ ಇಲ್ಲ ಈಗ ಅವರು. ಆದ್ದರಿಂದ ಈ ಸರ್ಕಾರ ಜನರ ವಿರೋಧಿ ಸರ್ಕಾರವಾಗಿ ಇವತ್ತು ಮಾರ್ಪಟ್ಟಿದೆ.